ಮಳೆ ಏತ
ಇರ್ಲಿ, ನೀರಿದ್ರೆ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲ ರೈತರು ಬಹಳ ಬಂಗಾರ ಏನಪ್ಪಾ ಅಂತ ಕೇಳಿದ್ರೆ ಹಚ್ಚ ಹಸಿರಾಗಿರ್ತದೆ.
ಹೌದು
ಇದ ನನಗಳು ನೀವೇನು ಸೇರೋದ್ರಲ್ಲಿ ಹೋದವರು ತೊಳಗಲ್ಲಿ ಮಳಿ ಬೀಳಾಕತ್ತಿದ್ರ
ಹೌದು. ಮಳೆ ಬರಕತ್ರ ಬುಕ್ಕೆಲ್ಲ ತಗೊಂಡ್ರೆ ನಿಮ್ ಜವಾಬ್ದಾರಿ ಐತಿ.
ತೊಯ್ತಾವ, ಇಲ್ಲಿ ತನಕ ಎಲ್ಲ ಸೋರಾಕತ್ತದೆ.
ಹೌದು.
ಕಮಿಟಿ ಅವ್ರು ದಯವಿಟ್ಟು ಅವರಿಗೆಲ್ಲ ಹೆಲ್ಪ್ ಮಾಡ್ಬೇಕು. ಇಬ್ಬರು ಕಲಾವಿದರಿಗೆ
ಒಂದ್ ತಟ್ಟು ಕಟ್ರಿಯಪ್ಪ, ಕಮಿಟಿ ಅವ್ರು ಒಂದ್ ತಟ್ಟು ಕಟ್ಟಿ ಬಿಡ್ರಿ ಅಲ್ಲಿ.
ತಮ್ಮಲ್ಲಿ ವಿನಂತಿ.
ಏತ
ಅದಕ್ಕೆ ಅವರು ಮುಟ್ಟು ಸರ್ ಒಂದು ಮಾತು ಹೇಳಿದ್ರು ಅವರು, ಏ ನೀ ಜೋಗಮ್ ಇದ್ದಂಗ ಆತ್ ನನಗಂದ್ರ ಅವರು.
ಹೇಳಾರಿ ಗುರುಗಳು. ಹಾ ಅಂದಾರು.
ಈ ಮುತ್ತುವನ್ನ ನನ್ನ ತಮ್ಮ ಯೂಟ್ಯೂಬ್ ನೋಡೇನಿಲ್ಲ ನಾವು.
ಹಾ ಯೂಟ್ಯೂಬ್.
ಯಾರ್ಯಾರು ಏನ್ ಅಂದಾರಲ್ಲ ಎಲ್ಲ ಹೋಗಿ ಹಿಡಿದಾರ, ಯೂಟ್ಯೂಬ್ ಇದ್ದಲ್ಲಿ ಹೋಗಿ ಹಿಡಿದಾರ.
ಹಾ ಹಾ
ನಾ ಜೋಗಮ್ ಆದ್ರೆ ನೀವಿಬ್ಬರು ಅಪ್ಪ ಮಕ್ಕಳು ಏನಾಗ್ತೀರಿ? ನಿಮ್ ಬಾಲಿ ನೀವು ಹೇಳ್ಬೇಕನ.
ಹಾ ಅವ್ರ ಬಾಯಿ ಅವರು ಹೇಳಬೇಕು.
ಅದನ್ನ ನಾ ಅಂದಿಲ್ಲ, ನೀವು ಅಂದಿರಿ, ಹೌದಿಲ್ಲ?
ಹಾ ಅವ್ರು ಅಂದಾರು. ಹೌದು.
ಇವತ್ತು ನಾ ಏನ್ ಹೇಳಿನಿ, ತಾಯಿ ತಂದಿನ ಬಿಟ್ಟೀನಿ, ಅಂತಮ್ರ ಬಿಟ್ಟೀನಿ, ಬಂಧು ಬಳಗ ಬಿಟ್ಟೇನಿ, ನನ್ನ ಗಂಡ ಸರ್ವಸ್ವಾತನ ಬೆನ್ ಹತ್ತೀನಿ.
ಬಿಟ್ಟನಿ ಹತ್ತಿದು
ಇವ್ರು ನನಗಿಬ್ರು ಜೋಗ ಮಾತಾರ, ನೀವಿಬ್ರು ಯಾರ?
ಹತ್ತಾರು. ನೀವ್ಯಾರು?
ಅವ್ರ ಬಾಯಲ್ಲಿ ಅವ್ರು ಹೇಳಿ.
ಅವ್ರ ಬಾಯಿ ಅವರು ಅಂದಾರು.
ಇರ್ಲಿ, ನೋಡೋಣ ಯಥಾ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರೆ ಇನ್ನು
ಹಾ ಹಾ ಹೌದು. ಹಾ
ಹಾ
ಆಹಾ ಕಸಕ ಆಸೆಗಳು ಅಂತ ಕಸಕ ಆಸೆಗಳು.
ಸಿದ್ದರಾಮಯ್ಯ ಅವರು ಇವತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು, ಹೌದಿಲ್ಲ?
ಹಾ ಹೌದು. ಹಾ ಹಾ
ಅವರು ಐದು ಭಾಗ್ಯಗಳನ್ನ ಫ್ರೀ ಮಾಡ್ಯಾರತ್ತ,
ಐದು ಭಾಗ್ಯ ಪಿರಿ ಮಾಡತ್ತ.
ಹೌದಿಲ್ಲ?
ಹೌದು.
ನೀ ಏನಂದಿ ಮರುತೇನ?
ಆ
ಅವರು ಫ್ರೀ ಮಾಡ್ಯಾರ, ಆದ್ರೆ ಈಗ ಸದ್ದ ನೀನು ಹೊಲದಾಗ ಕಸ ಬಂದೈತಿ ತೆಗ್ಯಾಕ
ಕಸಕ್ಕೆ ಆಸೆ ಬರುತ್ತೆ ಅಂತದು.
ನೀ ಅಂದಿ, ಹೌದಿಲ್ಲ?
ಹೌದು. ಹಾ ಹಾ
ನಿಮ್ಮ ಅಪ್ಪ ಎಲ್ಲ ಹೆಣ್ಮಕ್ಳಿಗೆ ಐದು ಭಾಗ್ಯ ಫ್ರೀ ಮಾಡ್ಯಾನ, ಗಂಡ ಮಕ್ಕಳಿಗೆ ಏನ್ ಮಾಡ್ಯಾನು?
ಮಾಡ್ಯಾನ. ಏನ್ ಮಾಡ್ಯಾನ ಗಣಪತಿಗಳಿಗೆ?
ನೀವು ನಮ್ಮಂತಾರು ಒಳ್ಳೆ ನಮಗೆ ಟೀಕಾ ಮಾಡಿದ್ರಿ ನೀವು.
ಐದು ಸಾವಿರ ತೋಳ ಮೂರ್ ಸಾವಿರ ಬರಲ್ಲ, ಒಂದ್ ಸಾವಿರ ಬರ ಕೈ ಐದ್ನೂರು ಬಂದು ಹಾಕಿದ್ರಿ ಕೈಗೆ. ಆ ನಮ್ಮ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಫ್ರೀ ಮಾಡ್ಯಾನು. ಹಾ ಹಾ
ಹಾ, ಏನಂತ ನೋಡು, ಚಾಡ ಕುಡುಪ ರಕ್ತ ಸಿಗ್ಲಿ.
ಅಲ್ಲ, ಅವ್ರ ರೊಕ್ಕ ತಾವು ನಮ್ಮ ಹೆಣ್ಮಕ್ಳು ಕೊಡತ್ತಾರ, ಯಾರು ಗೊತ್ತಿಲ್ಲ ಅವಾಗ.
ಇವ್ರ
ಮಾತ್ರ ಸಿದ್ದರಾಮಯ್ಯ ರೊಕ್ಕ ಹೆಣ್ಮಕ್ಳಿಗೆ ಭಾಗ್ಯ ಮಾಡ್ಯಾನಂತ,
ಇವ್ರಪ್ಪ ಏನ್ ಮಾಡ್ಯಾರು?
ಸೆರೆ ತೋಟೆ ಮಾಡ್ಯಾನ.
ಇಲ್ಲಿ ಹೌದಿಲ್ಲ? ಅವರು ಬಂದಾಗ ನಾವು ಒಂದಂತೇವಿ. ಆ ಮಾತೇನಪ್ಪಾ ಅಂತ ಕೇಳಿದ್ರೆ ತಾವೆಲ್ಲ ಕೇಳುವಂತವ್ರು ಏನಪ್ಪಾ ಅಂತ ಕೇಳಿದ್ರ, ಹೌದಿಲ್ಲ?
ಏನತ್ತ? ಹಾ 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 ಹೌದು.
ಅಭಿಮಾನಿಗಳೇ, ನೀವೇ ತಪ್ಪು ತಿಳ್ಕೊಬೇಡ್ರಿ.
ಹಾ
ಇಲ್ಲಿ ನೋಡೋಣ ಏನಪ್ಪಾ ಅಂತ ಕೇಳಿದ್ರೆ, ಈ ಬೀರಸಿದ್ದನ ಅಜ್ಜನ ಜಾತ್ರೆ ಇದ್ದಾಗ ಯಾವಾಗಿದ್ದರೂ ಒಟ್ಟ ಮಳಿನೇ ಇರ್ತೈತಿ.
ರಾಜವ ದುಬ್ಬ ತೋರ್ಸ್ಕೊಂಡು ಸಿಕ್ಕ ಸೇರ್ಕೊಂಡ.
ಎಲ್ಲರಿಗೂ ಯೂಟ್ಯೂಬ್ ಅನ್ನ ನಿಮ್ದು ನೋಡ್ರಿ, ಅದು ಮೊಬೈಲ್ ಅಲ್ಲಿ ಸಿರಿಯಾಕತ್ತಿತ್ತಂದ್ರೆ ಮುಂದಕ್ಕೂ ಸರಿ ಬರ್ರಿ.
ಹಾ ಒಟ್ಟ ಮುಂದಕ್ಕೂ ಸೇರ್ಸಿಡಪ್ಪ ನಿನ್ ಯೂಟ್ಯೂಬ್.
ಏನಾದ್ರು ಒಂದು ಪ್ಲಾಸ್ಟಿಕ್ ಕಾಗದ ಹಾಕಿರೋದಕ್ಕೆ ಮೊಬೈಲ್ ಏನಾಗಂಗಿಲ್ಲ,
ಹಾ ಪ್ಲಾಸ್ಟಿಕ್ ನಿಮ್ಗೆ ಡಿಮ್ ಬರ್ತೈತಿ.
ಹೌದಿಲ್ಲ?
ಹೌದು.
ಇಲ್ಲಿ ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಯಥಾ ಪ್ರಕಾರ ಹಾ ಏನ್ ಹುಚ್ಚ ನೋಡು, ಹಂಗ್ಯಾಕ್ ಮಾಡಕ ನಾವು ಇಲ್ಲಿ
ಏನ? ಹಾ ಅಲ್ಲಿ ಹೋಗ ತಗೋತಾರ, ಅದಕ್ಕೆ ಹೇಳ್ತಾರೆ ತಟ್ಟೆ ಒಂದು ಕೊಡ್ರಿ ಹಾ, ಕೆಟ್ಟ ಅಂದ್ಕೊಂಡ್ರೆ ಬುಕ್ ತಗೋತಾವ, ಕಿಮ್ಮತ್ತಿನ ಬುಕ್ ಇರ್ತಾವ.
ಹಿಂಗ ಮುತ್ತೋನ ನಿಮ್ಕಿಂತ ಪೈಲೆ ನಾನು ಹೇಳೀನಿ ಅದನ್ನ.
ಆಯ್ತು.
ನೀವು ಹೇಳುದೇನು ಬೇಡ.
ಏನತ್ತ?
ನನಗೆ ಯಾವಾಗ ನಂಬರ್ ಬರ್ತದೆ ಆಮೇಲೆ ಹೇಳಿದ್ರೆ.
ಗುರುಗಳು ಪೇಪರ್ ಕೊಡ್ರಿ, ಮಳಿ ಬರ್ತಾವ, ಬುಕ್ ತಗೋತಾವ.
ಇಲ್ಲಿ.
ಹಾ, ಹೌದಪ್ಪ. ಹಾ.
ಕಟ್ಟೆದ ಅದನ್ನಿಲ್ಲ ಪಾಪ.